ಎಲ್ಲರಿಗೂ ನಮಸ್ತೆ, welcome back to my channel Nandini's Kitchen and Vlogs. ನಾನಿವತ್ತು ನಿಮಗೆ ದಮ್ ಬಿರಿಯಾನಿ, Mutton dum biryani ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು 5ರಿಂದ 6 ಸ್ಪೂನ್ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಹಾಗೆ ಸ್ವಲ್ಪ ಮಟನ್ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಮೊದಲು ಅದು ಎರಡು ಕೂಗಿ ಕೂಗಿಸ್ಕೊಳ್ಳೋಣ. ಅರಿಶಿನ, ಉಪ್ಪಿನ ಪುಡಿ ಸ್ವಲ್ಪ ಹಾಕ್ಕೊಂಡು ಕೂಗಿಸ್ಕೊಳ್ಳೋಣ ಚೆನ್ನಾಗಿ ಮಟನ್ನ. ಮೊದಲು ಮಟನ್ ಬಿರಿಯಾನಿ ಮಾಡುವಾಗ ನೀವು ಮೊದಲೇ ಕೂಗಿಸ್ಕೊಂಡ್ರೆ ಆಗ ಮಟನ್ ಚೆನ್ನಾಗಿ ಬಂದಿರುತ್ತೆ. ಒಂದು ಒಂದು ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಳ್ಳಿ. ಮಟನ್ ಎಷ್ಟು ಬೇಯಕ್ಕೆ ಬೇಕೋ ಅಷ್ಟು. ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ. ಚೆನ್ನಾಗಿ ಒಂದು ಎರಡು ಸತಿ ಕೂಗಿಸ್ಕೊಳ್ಳಿ. ಅದಾದಮೇಲೆ ನೀವು ಮಟನ್ ಬಿರಿಯಾನಿ ಮಾಡೋದಕ್ಕೆ ಹಾಕೋದು. ಮೊದಲೇ ನೀವು ಚಿಕನ್ ಬಿರಿಯಾನಿ ಡೈರೆಕ್ಟ್ ಹಾಕಿ ಮಾಡೋದಾದರೆ ಚಿಕನ್ ಹಾಕಿ ಮಾಡ್ಬೋದು, ಮಟನ್ ಹಾಕಿ ಹಾಗೆ ಮಾಡೋಕ್ಕಾಗಲ್ಲ. ಕಲರೆಲ್ಲ ಚೇಂಜ್ ಆಗೋವರೆಗೂ ಎಣ್ಣೆನಲ್ಲೇ ಫ್ರೈ ಮಾಡಿಕೊಂಡು ಚೆನ್ನಾಗಿ ಕೂಗಿಸ್ಕೊಳ್ಳೋಣ ಒಂದು ಎರಡು ಸಾರಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ ಸಾಕು. ತುಂಬಾ ರುಚಿಯಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ, ಒಂದು ರೀತಿ ಅಥೆಂಟಿಕ್ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇಲ್ಲಿ 1 ಕೆಜಿ ಅಕ್ಕಿ ಬೇಯೋ ಅಷ್ಟು ಆಗೋ ಅಷ್ಟು ಪಾತ್ರೆ ತೊಗೊಳ್ಳಿ. ಇಲ್ಲಿ ನಾನು 2 ಗ್ಲಾಸ್ ಬಾಸ್ಮತಿ ರೈಸ್ ಹಾಗೆ 2 ಗ್ಲಾಸ್ ಆಗುವಷ್ಟು ಕೋಲಮ್ ರೈಸ್ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಬುಲೆಟ್ ರೈಸು. ಅದಕ್ಕೆ ನಾನು ಒಂದು ಸ್ಟಾರು, ಚಕ್ಕೆ, ಲವಂಗ, ಒಂದು ಎರಡು ಪೀಸ್ ಚಕ್ಕೆ, ಎರಡು ಪೀಸ್ ಲವಂಗ, ಒಂದು ಸ್ಪೂನ್ ಸೋಂಪು, ಹಾಗೆ ಕಲ್ಲು ಮತ್ತು ಲವಂಗ, ಏಲಕ್ಕಿ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬೇ ಲೀಫು ಸಹ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೂ ರೈಸ್ ಏನು ಮಾಡ್ಕೊಳ್ತಾ ಇದ್ವಿ ಪಕ್ಕದಲ್ಲಿ, ಅದಕ್ಕೆ ರೈಸ್ಗೆ ಎಷ್ಟು ಬೇಕೋ ಉಪ್ಪು ಅಷ್ಟು ಮಾತ್ರ ಹಾಕ್ಕೊಳ್ಳಿ, ತುಂಬ ಹಾಕ್ಕೊಳ್ಳೋಕೆ ಹೋಗೋದೇನು ಬೇಡ. ರೈಸ್ ನಿಮಗೆ ಅರ್ಧ ಅಥವಾ ಮುಕ್ಕಾಲು ಬೆಂದಿದ್ರೆ ಸಾಕು, ಕಾಲು ಭಾಗ ಬೆಂದಿರಬಾರ್ದು. ಒಂದು ಅರ್ಧ ಅಥವಾ ಮುಕ್ಕಾಲು ಭಾಗ ಮಾತ್ರ ರೈಸ್ ಬೆಂದಿರಬೇಕು. ನಾನಿಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ, ಅಗಲವಾದ ಪಾತ್ರೆ ತೊಗೊಳ್ಳಿ, ದಪ್ಪ ತಳದ್ದು. ನಾನಿಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ, ಒಂದು 5ರಿಂದ 6 ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಬೇಕು ಅಂತಂದರೆ ನೀವು ತುಪ್ಪನೂ ಹಾಕ್ಕೋಬೋದು. ನಾನಿಲ್ಲಿ ಬಿರಿಯಾನಿ ಲೀಫ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ಟಾರ್ ಅನೈಸ್ ಮತ್ತು ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಕಲ್ಲು, ಈ ಥರ ಸ್ಪೈಸಸ್ ಎಲ್ಲ ಏನಿರುತ್ತೆ ಅದನ್ನೆಲ್ಲ ಸೇರಿಸಿ ಹಾಕ್ಕೊಳ್ಳಿ, ತುಂಬಾ ಟೇಸ್ಟ್ ಕೊಡುತ್ತೆ. ರುಬ್ಬಕ್ಕೆಲ್ಲ ಏನು ಹಾಕೋದು ಬೇಡ ಚಕ್ಕೆ, ಲವಂಗ. ಮತ್ತೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ತುಂಬಾ ರುಚಿಯಾಗಿ ಬರುತ್ತೆ. ಸಂಡೇ ಈ ರೀತಿ ಮಾಡ್ಕೊಳ್ಳೋದು ತಿನ್ನೋದ್ರಿಂದ ತುಂಬ ನೀವು ಹ್ಯಾಪಿಯಾಗಿರ್ಬೋದು. ಬೇ ಲೀಫ್ ಹಾಕ್ಕೊತಾ ಇದ್ದೀನಿ ಎರಡು. ಒಂದು 5ರಿಂದ 6 ಏಲಕ್ಕಿ ಹಾಕ್ಕೊಂಡ್ರೆ ತುಂಬ ಏಲಕ್ಕಿ ಸ್ಮೆಲ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಕೊಡುತ್ತೆ. ಈ ದಮ್ ಬಿರಿಯಾನಿಗೆ ನೀವು ಈಸಿಯಾಗಿ ಮಾಡ್ಕೋಬೋದು, ಬೇಗನೆ ಮಾಡ್ಕೋಬೋದು. 15 ಅಥವಾ 20 ಮಿನಿಟ್ಸಲ್ಲೆಲ್ಲ ರೆಡಿ ಆಗೋಗ್ಬಿಡುತ್ತೆ. ಕಲ್ಲು ಹೂ ಹಾಕ್ಕೊಳ್ತಾ ಇದ್ದೀನಿ ಒಂದು 2 ಸ್ಪೂನ್ ಆಗೋಷ್ಟು. ಚೆನ್ನಾಗಿ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ.
ನಾನು ಹಾಗೆ ಇಲ್ಲಿ
ಒಂದು ಎರಡು ಈರುಳ್ಳಿ ಮೀಡಿಯಮ್ ಸೈಜ್ದು ಉದ್ದುದ್ದಾಗಿ ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಬ್ರೌನಿಷ್. ನಾನು ಹಾಗೆ ಇಲ್ಲಿ ಎರಡು ಈರುಳ್ಳಿನ ಫ್ರೈ ಮಾಡೋಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು ಗೋಲ್ಡನ್ ಬ್ರೌನಿಷ್ ಥರ. ಹಾಗೆ ನಾನಿಲ್ಲಿ ಬೇಯಿಸಿಟ್ಕೊಂಡಿರುವಂಥ ಮಟನ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಮುಕ್ಕಾಲು ಕೆಜಿ ಆಗುವಷ್ಟು. ನಾನಿಲ್ಲಿ 1 ಕೆಜಿ ರೈಸ್ಗೆ ಮುಕ್ಕಾಲು ಕೆಜಿ ಮಟನ್ ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕದು. ಈರುಳ್ಳಿನೂ ಅಷ್ಟೇ ಗೋಲ್ಡನ್ ಬ್ರೌನಿಷ್ ಕಲರ್ ಹಾಕಬೇಕು, ಆವಾಗ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ನಾನು 7ರಿಂದ 8 ಹಸಿಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಈ ಮಟನ್ ಹಾಕ್ಕೊಂಡಿದ್ದಾದಮೇಲೆ ಹಸಿಮೆಣಸಿನ್ಕಾಯಿ ಹಾಕ್ಕೋಬೇಕು, ಮೊದಲೇ ಎಲ್ಲ ಹಾಕಬಾರ್ದು. ರಾ ಟೇಸ್ಟ್ ಕೊಡುತ್ತೆ ಮಟನ್ ಹಾಕಿದ್ಮೇಲೆ, ಆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಆಗ ನೀವು ಮಟನ್ ಹಾಕಿದ ಆದಮೇಲೆ ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1 ಕಪ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಘಮ ಘಮ ಅಂತ ಇದ್ದರೆ ಮಟನ್ಗೆ ಎಲ್ಲ ಚೆನ್ನಾಗಿ ಹಿಡ್ದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಹಸಿ ವಾಸನೆ ಹೋಗೋವರೆಗೂ. ಹಾಗೆ ನಾನಿಲ್ಲಿ ಒಂದು ಕಾಲು ಕಟ್ಟಾಗುವಷ್ಟು ಪುದೀನಾನ ಹಚ್ಕೊಂಡಿದ್ದೀನಿ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಒಂದು ಎತ್ತಿಟ್ಕೊಂಡಿದ್ದೀನಿ ಆಮೇಲೆ ಹಾಕೋದಕ್ಕೆ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬೇಕಾದರೆ ನೀವು ಮೆಂತ್ಯ ಸೊಪ್ಪು ಸಹ ಹಾಕ್ಕೋಬೋದು. ಹಾಗೆ ನಾನಿಲ್ಲಿ 1 ಪ್ಯಾಕೆಟ್ ಆಗುವಷ್ಟು ಬಿರಿಯಾನಿ ಮಸಾಲ ಹಾಕ್ಕೊಳ್ತಾ ಇದ್ದೀನಿ, ಈಸ್ಟರ್ನ್ ಅವ್ರದ್ದು. ಬೇರೆ ಯಾವ್ದು ಕಂಪ್ನಿದಾದರೂ ನೀವು ಹಾಕ್ಕೋಬೋದು. ಹಾಗೆ ನಾನಿಲ್ಲಿ 1 ಸ್ಪೂನ್ ಆಗೋಷ್ಟು ಚಿಕನ್ ಮಸಾಲ, ಹಾಗೆ 1 ಸ್ಪೂನ್ ಆಗೋಷ್ಟು ಮಟನ್ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೇ ಮಟನ್ ಎಲ್ಲ ನಮಗೆ ಚೆನ್ನಾಗಿ ಬೇಯ್ಕೊಬಿಡ್ಬೇಕು, ಆ ರೀತಿಯಾಗಿ ಫ್ರೈ ಮಾಡ್ಕೊಬಿಡ್ಬೇಕು. ಆಯಿಲೆಲ್ಲ ಬಿಟ್ಕೋಬೇಕು. ಆ ರೀತಿ ನೀವು ಚೆನ್ನಾಗಿ ತಿರುಗಿಸ್ಕೊಳ್ಳಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು. ಚೆನ್ನಾಗಿ ಈಗ ಫ್ರೈ ಆಗಿದೆ. ಪಕ್ಕದಲ್ಲಿ ರೈಸ್ ಬೇಯ್ತಾ ಇದೆ. ಒಂದು ಅರ್ಧ ಆದಷ್ಟು ಭಾಗದಷ್ಟು ಬೆಂದರೆ ಸಾಕು. ನಾನಿಲ್ಲಿ ಒಂದು 4 ಟೊಮ್ಯಾಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟೊಮ್ಯಾಟೊದು ರಸ ಎಲ್ಲ ಬಿಟ್ಟು ಮಟನ್ ಎಲ್ಲ ಒಂಥರ ಜ್ಯೂಸಿ ಜ್ಯೂಸಿಯಾಗಿ ಬರುತ್ತೆ. ಹಾಗೆ ಇಲ್ಲಿ ಮಟನ್ ಬೇಯಿಸಿರುವಂಥ ನೀರನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ನೀವು ಮಾಡೋದ್ರಿಂದ ತುಂಬಾ ಸುಲಭ ಆಗುತ್ತೆ, ತುಂಬಾ ಈಸಿ ಆಗುತ್ತೆ. ನೋಡಿ ಇಲ್ಲಿ ರೈಸ್ ಈ ಥರ ಬೆಂದಿದ್ರೆ ಸಾಕು ನಿಮಗೆ. ಅರ್ಧ ಭಾಗದಷ್ಟು ಅಕ್ಕಿ ಬೇಯಿಸೋಕ್ಕೂ ಅಷ್ಟೇ ನೀವು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡ್ರೆ ಸಾಕು. ಉಳ್ದಿರೋವಂಥ ನೀರು ಚೆಲ್ಲಬೇಕಾಗುತ್ತೆ, ಅದಕ್ಕೋಸ್ಕರ ಆನ್ ಟೈಮ್ ಮಾಡ್ಕೊಳ್ಳಿ ಎರಡೂ, ರೈಸು ಮತ್ತು ಬಿರಿಯಾನಿ ಮಾಡೋದಕ್ಕೆ ಈ ಫ್ರೈ ಎಲ್ಲ. ಹಾಗೆ ನಾನಿಲ್ಲಿ 1 ಕಪ್ ಆಗೋಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ, ಗಟ್ಟಿ ಮೊಸರು. ಅದರಲ್ಲೂ ಅಷ್ಟೇ ಮಟನ್ ಎಲ್ಲ ಬೆಂದು ಚೆನ್ನಾಗಿ ಜ್ಯೂಸಿ ಆಗುತ್ತೆ ಚೆನ್ನಾಗಿ. ಹಾಗೆ ಮೊಸರು ಎಲ್ಲ ಗಟ್ಟಿ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ ಹೊತ್ತು, ಒಂದು 2-3 ನಿಮಿಷ. ಇನ್ನೇನು ಗೊಜ್ಜು ರೀತಿ ಆಗಿರಬೇಕು ಅಲ್ಲಿ ತನಕ ನೀವು ಫ್ರೈ ಮಾಡ್ಕೊಳ್ಬೇಕು. ಈಗ ಎಣ್ಣೆ ಎಲ್ಲ ತೇಲಿ ಮೇಲೆ ಬರ್ತಾ ಇದೆ. ಈಗ ನಾವು ರೈಸ್ ಹಾಕ್ಕೊಳ್ಳೋಣ. ಈಗ ಗೊಜ್ಜಿಗೆ ಎಷ್ಟು ಬೇಕು ನೀವು ಉಪ್ಪು ಅಷ್ಟು ಹಾಕ್ಕೊಳ್ಳಿ, ಯಾಕಂದರೆ ರೈಸ್ಗೂ ಹಾಕ್ಕೊಂಡಿರ್ತೀವಿ ನಾವು ಉಪ್ಪು, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಈಗ ನಾನಿಲ್ಲಿ 1 ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಚಿಲ್ಲಿ ಪೌಡರು. ಬೇಕು ಅಂತಂದರೆ ಹಾಕ್ಕೊಳ್ಳಿ, ನಾವು ಸ್ವಲ್ಪ ಖಾರ ತಿನ್ನೋದ್ರಿಂದ ಖಾರ ಹಾಕ್ಕೊಂಡಿದ್ವಿ, ಬೇಕಾದ್ರೆ ನೀವು ಸ್ಕಿಪ್ ಮಾಡ್ಬೋದು. ಈ ಮಟನ್ ಫ್ರೈ ಏನು ಮಾಡ್ಕೊಂಡಿದ್ವಿ ಇದರಲ್ಲಿ ಅರ್ಧ ಭಾಗದಷ್ಟು ಒಂದು ಪಾತ್ರೆನ ಎಲ್ಲ ಹಾಕಿ ಎತ್ತಿಟ್ಕೊಳ್ಳಿ, ಸ್ವಲ್ಪ ಮಾತ್ರ ಅದರಲ್ಲೇ ಇರಲಿ. ನೋಡಿ ರೈಸ್ ಈ ಥರ ಆಗಿದೆ, ಅರ್ಧ ಮಾತ್ರ ಬಾಯ್ಲ್ ಆಗಿದೆ. ಈಗ ನಾವು ಇದಕ್ಕೆ ಹಾಕ್ಕೊಳ್ಳೋಣ ಒಂದು ಲೇಯರು. ಫಸ್ಟು ಮಟನ್ ಫ್ರೈ ಇದೆ, ಅದಾದಮೇಲೆ ಒಂದು ಲೇಯರ್ ರೈಸ್ ಹಾಕ್ಕೊಳ್ಳೋಣ ಮಾಡಿರುವಂಥದ್ದು. ನೀಟಾಗಿ ಸುತ್ತ ಅಗ್ಲಕ್ಕೆ ಹಾಕ್ಕೊಳ್ಳಿ, ಗೋಪುರ ಥರ ಹಾಕ್ಕೊಳ್ಳೋದು ಬೇಡ. ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡಿ ಸುತ್ತ.
ಚೆನ್ನಾಗಿ ಸುತ್ತ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ yellow colour water, food colour water ಮತ್ತು orange colour food colour water ಹಾಕ್ಕೊಳ್ತಾ ಇದ್ದೀನಿ ನಾನು ಇದಕ್ಕೆ. ಕಲರ್ಫುಲ್ ರೈಸ್ ಬರಲಿ ಹೋಳಿಗೆ ಅಂತ. ಹಾಗೆ ಸ್ವಲ್ಪ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪು ಅದನ್ನು ಉದುರಿಸ್ಕೊಳ್ಳೋಣ. ಫಸ್ಟ್ ಲೇಯರ್ ಇದು. ಈಗ ಆರೆಂಜ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ಹಾಲಲ್ಲಿ ಕೇಸರಿ ನೆನೆಸಿಟ್ಟು ಬೇಕಾದರೆ ನೀವು ಹಾಕೋಬೋದು, ಫುಡ್ ಕಲರ್ ಬೇಡ ಅಂತಂದರೆ. ಈಗ ನಾನು ತೆಗೆದಿಟ್ಕೊಂಡಿರೋ ಅಂಥ ಮಟನ್ ಫ್ರೈನ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ ಸೆಕೆಂಡ್ ಲೇಯರ್ಗೆ. ಅದಾದಮೇಲೆ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿ ಈವನಾಗಿ ಮತ್ತೆ ರೈಸ್ ಏನಿದೆ ಉಳಿದಿರೋ ಭಾಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧದಷ್ಟು ಬೆಂದಿದ್ರೆ ಸಾಕು ರೈಸು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದು 10 ಅಥವಾ 15 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಪ್ಲೇಟ್ ಮುಚ್ಕೊಂಡು ಇಟ್ಬಿಟ್ರೆ ಮಟನ್ ಬಿರಿಯಾನಿ ತುಂಬ ಸೂಪರಾಗಿ ರೆಡಿಯಾಗಿರುತ್ತೆ. ದಮ್ ಬಿರಿಯಾನಿ ಟೇಸ್ಟಿಯಾಗಿ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದ್ರ ಜೊತೆ ಒಂದು ಡೆಸರ್ಟ್ ಇಟ್ಕೊಂಡು ತಿಂದರೆ, ಕಬಾಬ್ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಮೇಲೆ ನಾನು ಮತ್ತೆ ಉಳಿದಿರೋವಂಥ ಫುಡ್ ಕಲರ್ಸ್ ಎಲ್ಲೋ ಮತ್ತು ಆರೆಂಜ್ ಕಲರು ಹಾಕ್ಕೊಳ್ತಾ ಇದ್ದೀನಿ. ಈಗಿನ್ನೇನು 10 ಅಥವಾ 15 ಮಿನಿಟ್ಸಲ್ಲಿ ರೆಡಿ ಆಗಿಬಿಡುತ್ತೆ. ಕೊನೆಯಲ್ಲಿ ಮತ್ತೆ ನೀವು ಪುದೀನ ಕೊತ್ತಂಬರಿ ಹಾಕ್ಕೊಳ್ಳೋಣ, ತುಂಬ ಟೇಸ್ಟಿಯಾಗಿ ಬರುತ್ತೆ, ರಾ ಟೇಸ್ಟ್ ಸಿಗುತ್ತೆ ಕೊನೆಯಲ್ಲಿ ಹಾಕಿದ್ರೆ. ಹಾಗೆ 1.5 ಸ್ಪೂನ್ ಆಗೋಷ್ಟು ನಾನಿಲ್ಲಿ ಗೀ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಮೇಲೆಲ್ಲ ಸ್ಪ್ರೆಡ್ ಆಗಿ ಘಮ್ ಘಮ ಅಂತ ಲಾಸ್ಟಲ್ಲಿ ಎನ್ಹ್ಯಾನ್ಸ್ ಆಗುತ್ತದು. ಫಸ್ಟೇ ಹಾಕ್ಕೊಂಡ್ರೆ ಟೇಸ್ಟಿಯಾಗಿ ಬರೋಲ್ಲ, ಲಾಸ್ಟಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕ್ಕೊಳ್ಳೋದ್ರಿಂದ ಉಪ್ಪು ಖಾರ ಎಲ್ಲ ಏನಿರುತ್ತೆ ಅದು ಜಾಸ್ತಿ ಆಗಿರೋ ಸ್ವಲ್ಪ ಎಲ್ಲ ಕಡಿಮೆ ಆಗುತ್ತೆ ಹಾಲು ಹಾಕ್ಕೊಳ್ಳೋದ್ರಿಂದ. ಬೇಕು ಅಂತಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ತುಪ್ಪ ಹಾಕ್ಕೊಂಡು ಪ್ಲೇಟ್ ಮುಚ್ಚಿ ನೀವು 10 to 15 minutes low ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಮಟನ್ ಬಿರಿಯಾನಿ ಈ ಥರ ರೆಡಿಯಾಗಿರುತ್ತೆ. ಎಲ್ಲರೂ ಸರ್ವ್ ಮಾಡ್ಕೊಂಡು ತಿನ್ನಿ ಪಾಯಸದ ಜೊತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಲೇಯರ್ಸ್ ಲೇಯರ್ಸು ಕೆಳಗಡೆಯಿಂದ ತೆಗೆದ್ರೆ ಈ ರೀತಿಯಾಗಿ ಬರುತ್ತೆ. ರೆಸ್ಟೋರೆಂಟ್ಗೆ ಹೋಗಿ ತಿನ್ನೋದೇ ಬೇಡ, ಮನೆಯಲ್ಲೇ ಮಾಡ್ಕೊಂಡು ರೆಸ್ಟೋರೆಂಟ್ ಸ್ಟೈಲಲ್ಲಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಇಲ್ಲಿ ತನಕ ನಾನು ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತೆ ಹೊಸ ಹೊಸ ವೀಡಿಯೋಸ್ಗೋಸ್ಕರ ವೀಡಿಯೋಸ್ ನೋಡಿ ಇಷ್ಟಪಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ವೀಡಿಯೋಸ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Mutton dum biryani ತುಂಬ ಟೇಸ್ಟಿಯಾಗಿ ಬಂದಿತ್ತು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. Thanks for watching.